ಹೊಸಕೋಟೆ ನಗರಸಭೆಗೆ ನೂತನ ಅಧ್ಯಕ್ಷೆಯಾಗಿ ಆಶಾ ರಾಜಶೇಖರ್, ಉಪಾಧ್ಯಕ್ಷರಾಗಿ ಸಿಪಿಎನ್ ನವೀನ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದು, ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಗರಸಭೆಯ ಅಭಿವೃದ್ಧಿ ಕಾರ್ಯಗಳಿಗೆ ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯರ ಬೆಂಬಲ ಸದಾ ಇರುತ್ತದೆ. ಆದರೆ ನಗರಸಭೆಯಲ್ಲಿ ಈ ಹಿಂದಿನಿಂದಲೂ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದ್ದು, ನೂತನ ಅಧ್ಯಕ್ಷರು ಇವರ ಹಾವಳಿಯನ್ನು ತಪ್ಪಿಸಬೇಕು ಎಂದು ಕಾಂಗ್ರೆಸ್ ಪಕ್ಷದ ನಗರಸಭೆ ಸದಸ್ಯ ಕೇಶವಮೂರ್ತಿರವರು ತಿಳಿಸಿದರು. ಹೊಸಕೋಟೆ ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಗರಸಭೆಯಲ್ಲಿ 1.5 ವರ್ಷದಿಂದ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲದಿದ್ದರೂ ಸಹ ಶಾಸಕ ಶರತ್ ಬಚ್ಚೇಗೌಡ ಅವರು ನಗರದಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ ಎಲ್ಲ ರೀತಿಯಲ್ಲೂ ಶ್ರಮಿಸಿದ್ದಾರೆ. ಪ್ರಮುಖವಾಗಿ ಕುಡಿಯುವ ನೀರಿಗೆ ಸಾಕಷ್ಟು ಕೊಳವೆ ಬಾವಿಗಳನ್ನು ಕೊರೆಸಿ ಸಮರ್ಪಕವಾಗಿ ನೀರು ಸರಬರಾಜಿಗೆ ಆದ್ಯತೆ ನೀಡಿದ್ದಾರೆ. ಅದರಂತೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಾಗಿರೋರು ಕೂಡ ಮುಂದಿನ ದಿನಗಳಲ್ಲಿ ನಗರದಲ್ಲಿ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ನಮ್ಮ ಸಹಕಾರ ಸಂಪೂರ್ಣವಾಗಿ ಇರುತ್ತದೆ. ಆದರೆ ನಗರಸಭೆಯಲ್ಲಿ ಈ ಹಿಂದಿನಿಂದಲೂ ದಲ್ಲಾಳಿಗಳ ಹಾವಳಿ ಹೆಚ್ಚಾಗಿದ್ದು ಅದನ್ನು ತಡೆಗಟ್ಟಬೇಕು. ಇಲ್ಲದಿದ್ದರೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ಸಹ ನೀಡಿದರು.
ಈ ದಿನ ನಮ್ಮ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇತ್ತು. ಇವತ್ತು ಆಶಾ ರಾಜಶೇಖರ್ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ನವೀನ್ ಅಂತ ಅಧಿಕಾರ ಸ್ವೀಕರಿಸಿದ್ದಾರೆ. ಆ ವಿಚಾರದಲ್ಲಿ ನಾವು ಅವ್ರಿಗೆ ಶುಭಾಶಯಗಳು ತಿಳಿಸ್ತಾ ಅವ್ರಿಗೂ ಒಂದು ತಿಳುವಳಿಕೆ ಮಾತು ಹೇಳಬೇಕು ಅಂತ ನಾನು ಬಯಸ್ತೇನೆ. ಏನಂದರೆ, ಈಗ ಈ ಮೊದಲಿಗೆ 2023 March, April, May, June, April ಮೇಯಲ್ಲಿ ನಮ್ಮ ಕೌನ್ಸಿಲ್ ಬಾಡಿ ಇದ್ರೂ ಕ್ಯಾಟಗಿರಿ ಸ್ವಲ್ಪ ಗೊಂದಲದಿಂದ ಅದು ಬೋರ್ಡು ಇರಲಿಲ್ಲ. ಬೋರ್ಡ್ ಇಲ್ಲದೇ ಇದ್ರೂ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಬೈರೇಗೌಡರು ನಮ್ಮ ಮುಖಂಡರ ನೇತೃತ್ವದಲ್ಲಿ ನಾವೊಂದು ಅಧಿಕಾರಿಗಳ ಒಂದು ಮೀಟಿಂಗ್ ತಗೊಂಡು ನಮ್ಮ ಶಾಸಕರು ಹೇಳಿದ ಒಂದೇ ಮಾತು, ನೋಡಿ, ನಮಗೆ ನನ್ನ ಎರಡು ಬಾರಿ ನನಗೆ ಒಳ್ಳೆ ಮತಗಳ ಕೊಟ್ಟು ನನ್ನ ಗೆಲ್ಸ್ಕೊಟ್ಟಿದ್ದಾರೆ. ಟೌನಿನ ಜನಕ್ಕೆ ನಾವೇನಾದರೂ ಒಂದು ನಮ್ಮಿಂದ ಒಂದು ಕೊಡುಗೆ ಕೊಡಲೇಬೇಕು ಅಂತ ಅವರು ದೃಢ ಸಂಕಲ್ಪ ಮಾಡಿ ನಮಗೆಲ್ಲ ಒಂದು ಡೈರೆಕ್ಷನ್ ಕೊಟ್ಟರು. ನೋಡಿ, ಏನು ಮಾಡ್ತೀರೋ ಗೊತ್ತಿಲ್ಲ, ನೀವು ಮುಖಂಡರಾಗ್ಬೋದು, ಕೌನ್ಸಿಲರ್ಸ್ ಆಗ್ಬೋದು, ಇಲ್ಲಿನ ಎಲ್ಲ ನಿಮ್ಮ ಸ್ನೇಹಿತರು ಏನೇ ಮಾಡ್ತೀರೋ ಗೊತ್ತಿಲ್ಲ, ನಿಮ್ಗೆ ಏನೇ ಸಹಕಾರ ಬೇಕಾದರೂ ಕೊಡೋಕೆ ನಾನು ರೆಡಿ ಇರ್ತೀನಿ. ವಾರಕ್ಕೆ 2 ದಿವಸ ನೀರು ಕೊಡಲೇಬೇಕು ಟೌನ್ಗೆ ಅಂತ ಆದೇಶ ಮಾಡಿದ್ರು. ಆ ಆದೇಶದಂತೆ ನಾವು ರಾತ್ರಿಗಳು ನಾವು ನಮ್ಮ ಸ್ನೇಹಿತರು ಎಲ್ಲ ಕಷ್ಟಪಟ್ವಿ. ನಮಗೆ ಅಧಿಕಾರಿಗಳು ಸಹಕರಿಸಿದ್ರು. ಸಹಕರಿಸಿದ್ರು ಅಂದರೆ ಈ ದೊಡ್ಡ ಬಾವಿ ಅಂತ ನಾವು ಏನು ಹೇಳ್ತೀವಿ, ವಾಟರ್ ಸಪ್ಲೈ ಬಾವಿ, ಆ ಬಾವಿಯಿಂದ 3 ಪೈಪ್ಲೈನ್ ಮಾತ್ರ ಇತ್ತು. ಈಗ ಏನೀಗ ಈ ಹೊಸದಾಗಿ ಇವರು ಬೋರ್ಡ್ ಫಾರ್ಮ್ ಆಗಿದೆ, ಅವರು ಸುಮಾರು 15 ವರ್ಷಗಳಿಂದ ಅಧಿಕಾರ ನಡೆಸ್ಕೊಂಡೇ ಬಂದಿದ್ದಾರೆ. 3 ಟರ್ಮಿಂದ MTB ಅವರ ನೇತೃತ್ವದ ಬೋರ್ಡ್ ಇದೆ. ಆದರೆ ಇವತ್ತುವರೆಗೂ ವಾಟರ್ ಸಪ್ಲೈ ಗಮನ ಹರಿಸಿಲ್ಲ, ಕ್ಲೀನಿಂಗ್ ಬಗ್ಗೆ ಗಮನ ಹರಿಸ್ತಾ ಇರಲಿಲ್ಲ. ನಾವು ನಮ್ಮ ಶಾಸಕರ ಆದೇಶದಂತೆ, ನಮ್ಮ ಬೈರೇಗೌಡರ ಆದೇಶದಂತೆ ಏನು ಮಾಡಿದ್ವಿ, ವಾಟರ್ ಸಪ್ಲೈ ಬಾವಿ ಹತ್ರ ಹೋಗಿ 35 HP ಮೂರು ಮೋಟ್ರ್ ಮಾತ್ರ ಸಪ್ಲೈ ಆಗ್ತಿತ್ತು ಟೌನ್ಗೆ, ನ್ಯೂ ಟೌನ್ ಆ್ಯಂಡ್ ಓಲ್ಡ್ ಟೌನ್ಗೆ. ನಾವೆಲ್ಲ ಪ್ಲಾನ್ ಮಾಡಿ ನಮ್ಮ ಶಾಸಕರಿಗೆ ಒಂದು ಬೇಕಾದಂಥ ಅಗತ್ಯವಾದಂಥ ಬೇಡಿಕೆಗಳಿಟ್ಟಾಗ ಅವರೆಲ್ಲ ಪೂರೈಸ್ಕೊಟ್ರು. ನಾವು ಒಂದು 35 HP ಮೋಟ್ರನ್ನ ಹೊಸದಾಗಿ ಆ್ಯಡ್ ಮಾಡ್ಕೊಂಡ್ವಿ. ಇದ್ದಿದ್ದು 35 HP ಮೂರಿತ್ತು, ಅದನ್ನು ನಾಲ್ಕು ಮಾಡಿಕೊಂಡು 24x7 ಒಂದು ಮೋಟ್ರನ್ನ ರೈಸ್ ಮಾಡ್ಕೊಂಡಾಗ ನಾವು ಯಥೇಚ್ಛವಾದ ನೀರು ಕ್ರಿಯೇಟ್ ಆಯಿತು. ಓಲ್ಡ್ ಟೌನ್ಗೆ ತುಂಬ ಅನುಕೂಲವಾಗಾಯಿತು. ಈಗ ವಾರಕ್ಕೆ 2 ದಿವಸ ಕಂಟಿನ್ಯೂಸ್ ಆಗಿ ನೀರು ಕೊಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ME extension ಭಾಗದಲ್ಲಿ ನಮ್ಮ ದೊಡ್ಡಬಾವಿಯಿಂದ ಒಂದೇ ಒಂದು ಮೋಟರ್ ಸಪ್ಲೈ ಇತ್ತು. ಘಟಿಕನಬ್ಬಿ ಸಂಪಿಗೆ 3.5 ದಿವಸ, ಕನಕನಗರ ಸಂಪಿಗೆ 3.5 ದಿವಸ ಅಂತ ಮಾಡ್ಕೊಂಡಿದ್ರು. ಅದನ್ನ ನಾವು ಟೋಟಲಿ ಕಟ್ ಮಾಡಿ ಕನಕನಗರ ಸಂಪಿಗೆನೆ ಸಪ್ರೇಟು ಬಾವಿ ನೀರನ್ನು ಕೊಟ್ಟು, ಘಟಿಕನಬ್ಬಿ ಸಂಪಲ್ಲಿ ಸುಮಾರು ಕ್ಯಾಸೆಟ್ ಮನೆ ರಸ್ತೆಯಲ್ಲಿ ಮೂರು ಬೋರ್ವೆಲ್ ಕೊರೆಸಿ, ಕಮ್ಮಾರಿ ನಗರದಲ್ಲಿ ಎರಡು ಬೋರ್ವೆಲ್ ಕೊರೆಸಿ, ನಂದಾಶ್ರೀ ಕೆಳಭಾಗದಲ್ಲಿ ಒಂದು ಮೂರು ಕೊರೆಸಿ, ಆಮೇಲೆ ಅಲ್ಲಿ ಮೇಂಟೈನ್ ಮಾಡಿದ್ರೆ ಹಾಳು ಬಿದ್ದೋಗಿತ್ತು ಮೋಟ್ರು ಪಂಪ್ಗಳನ್ನೆಲ್ಲ. ಅದನ್ನೆಲ್ಲ ಎಚ್ಚೆತ್ಕೊಂಡು ನಾವೆಲ್ಲ ಸರ್ವೆ ಮಾಡಿಸಿ ಅದಕ್ಕೆಲ್ಲ ಗಡಿಕನಬ್ಬಿ ಸಂಪಲ್ಲಿ ಎಕ್ಸ್ಟ್ರಾ ಮೂರು ಬೋರ್ವೆಲ್ ಸ್ಟಾಕ್ ಮಾಡುವಷ್ಟು ಯಥೇಚ್ಛವಾದ ನೀರನ್ನ ಮಾಡಿಕೊಟ್ವಿ. ಇದಕ್ಕೆಲ್ಲ ನಮ್ಮ ಸಹಕಾರ ಇತ್ತು, ನಮ್ಮ ಶಾಸಕರ ಸಹಕಾರ ಇತ್ತು. ಅದಾದ ನಂತರ ಕನಕನಗರ ಸಂಪ್ ಕಡೆ ಬಂದ್ವಿ. ಅಲ್ಲೂ ಸಹ ಯಥೇಚ್ಛವಾದ ಕೊರತೆ ಇತ್ತು. ಈ ಬಾವಿಯಿಂದ ಡೈರೆಕ್ಟ್ ಅಲ್ಲಿಗೆ ನೀರು ಸಪ್ಲೈ ಕೊಟ್ಟು ಸುಮಾರು ಅಲ್ಲಿ ಒಂದು 12-13 ಹೊಸ ಬೋರ್ವೆಲ್ನ ಕೊರೆಸ್ಕೊಂಡ್ವಿ. ಟೋಟಲ್ ನಾವು ಈ ವರ್ಷದಲ್ಲಿ, ಒಂದು ವರ್ಷ ಒಂದು ಕಾಲು ವರ್ಷದಲ್ಲಿ ಸುಮಾರು 25ರಿಂದ 30 ಬೋರ್ವೆಲ್ ಅಡಿಷನಲ್ ಆ್ಯಡ್ ಮಾಡಿಕೊಂಡು ಟೌನಲ್ಲಿ ನೀರಿಗೆ ಸಮಸ್ಯೆ ಇಲ್ದಂಗೆ ಮಾಡಿದ್ವಿ. ಅದು ನಮ್ಮ ಹೆಮ್ಮೆ. ನಮ್ಮ ಶಾಸಕರು ನಮಗೆ ಕೊಟ್ಟಂತ ಸಹಕಾರದಿಂದ ನಾವು ಆ ಕೆಲಸ ಮಾಡೋಕ್ಕಾಯಿತು. ಇದೇ ರೀತಿಯಾಗಿ ಟೌನ್ಗೆ ಯಾವುದೇ ನೀರಿನ ಸಮಸ್ಯೆ ಇರಬಾರ್ದು. ಅದೇ ರೀತಿ ಹೊಸ ಅಧ್ಯಕ್ಷರು ಆಗ್ಬೋದು, ಹೊಸ ಬೋರ್ಡ್ ಏನು ಫಾರ್ಮ್ ಆಗಿದೆ ಈಗ, ಅವ್ರು ನಡ್ಸ್ಕೊಂಡು ಹೋಗ್ಬೇಕಂತ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಲಹೆಯನ್ನು ಅನ್ಕೋಬಹುದು, ಎಚ್ಚರಿಕೆಯನ್ನು ಅನ್ಕೋಬಹುದು. ಯಾಕಂದ್ರೆ ನೀರು ಈಗ ಟ್ಯಾಂಕರ್ ಓಡಾಟ ಕಮ್ಮಿ ಆಗಿದೆ. ಹೊಸಕೋಟೆ ಟೌನಲ್ಲಿ ಎಲ್ಲೂ ಟ್ಯಾಂಕರ್ ಓಡಾಡ್ತಿಲ್ಲ. ಯಾರೋ ಬಾಡಿಗೆ ಮನೆಯವ್ರು ಬಿಟ್ಟರೆ ಕಾಮನ್ ಪೀಪಲ್ ಏನು ಸಾಮಾನ್ಯ ಜನ ಏನಂತೀವಿ, ಅವ್ರು ಯಾರನ್ನು ಟ್ಯಾಂಕರ್ ಯೂಸ್ ಮಾಡ್ತಿಲ್ಲ. ಇದು ನಾನು ಬರೀ ಮೀಡಿಯಾಗಾಗ್ಲಿ ನಾನು ಹೆಗ್ಗಳಿಕೆಗೆ ಹೇಳೋದಲ್ಲ, ಹೋಗಿ ಸರ್ವೆ ಮಾಡೋದು ನಿಮಗೆಲ್ಲ ಗೊತ್ತಿರ್ಬೋದು. ಮೀಡಿಯಾ ಅವರು ಪ್ರತಿನಿಧಿಗಳು ನಿಮಗೆಲ್ಲ ಗೊತ್ತಿರ್ತದೆ. ನೀವು ಸರ್ವೆ ಮಾಡಿದ್ರು ಜನ ಹೇಳ್ತಾರೆ, 100 ಜನಕ್ಕೆ 95 ಜನ ಹೇಳ್ತಾರೆ, ಇನ್ನು 5 ಜನ ಏನಾದ್ರು ಹೇಳ್ಬೋದು. 100 ಜನಕ್ಕೆ 90 ಜನ ಹೇಳಿದ್ರೆ ಅದು ವಾಸ್ತವ ಇರ್ತದೆ. ಅದೇ ರೀತಿಯಾಗಿ ಒಂದು ವಿವೇಕಾನಂದ ನಗರದಲ್ಲಿ ಸುಮಾರು ಒಂದು 200-300 ಸಾರಿ ರೋಡ್ನ ಅಗ್ದಿರ್ಬೋದು.
ಏನು ರೀಸನ್ ಅಂದರೆ ಅಲ್ಲಿ ಪೈಪ್ ಡ್ಯಾಮೇಜ್ ಆಗ್ತಾನೇ ಇತ್ತು. ಅದನ್ನು ಇವ್ರಿಗೇನು ಗೊತ್ತೇ ಇರಲಿಲ್ವಾ? ಇಷ್ಟು ವರ್ಷ ಇಷ್ಟು ಅಧ್ಯಕ್ಷರು ಬಂದರು, ಅಧ್ಯಕ್ಷರು ಹೋದರು, ಯಾಕೆ ಪೈಪ್ ಡ್ಯಾಮೇಜ್ ಆಗುತ್ತೆ, ಯಾಕೆ ಹೊಸ ರೋಡ್ ಹಾಕೋದು? ನಾವು ಹೇಳೋದು ಹೌಸಿಂಗ್ ಬೋರ್ಡು ಪಕ್ಕದಲ್ಲಿರುವಂಥ ರಸ್ತೆಗೆ ವಾರಕ್ಕೊಂದ್ಸಾರಿ ಹೊಸ ಟಾರ್ ರೋಡ್ ಅಗಿತಾ ಇದ್ರು. ಅದನ್ನ ನಾವು ನೋಡಿದ್ವಿ, ನಾವು ನೋಡಿ ನೋಡಿ ಸಾಕಾಯಿತು. ಮೊನ್ನೆ ಲಾಸ್ಟು 20 ಡೇಸ್ ಬ್ಯಾಕು ಶಾಸಕರ ಹತ್ರ ನಾವು ಇದೊಂದು ಮನವಿ ಇಟ್ವಿ, ಸರ್ ನೀವೆಲ್ಲ ಮಾಡಿಕೊಟ್ಟಿದ್ದೀರಾ, ನಮಗೆ ಇದೊಂದು ಮಾಡಿಕೊಡಿ, ನಮಗೆ ಹೊಸ ಪೈಪ್ ಲೈನ್ ಮಾಡಿಕೊಡಿ. ಅದನ್ನು ನಾವೇನು ಮೊದಲು ಕ್ಯಾಸ್ಟಿನ್ ಅಂತ ಇದ್ರು, ಈಗ DI ಅಂತಾರೆ, ಐರನ್ ಪೈಪ್. 1 ಕಿಲೋಮೀಟರ್ ಆಗುತ್ತೆ ನಮಗೆ. ಈ TG ಬಡಾವಣೆ ಸಂಪಿಂದ ದೊಡ್ಡ ಬಾವಿ ವಾಟರ್ ಸಪ್ಲೈ ಬಾವಿವರೆಗೂ 1 ಕಿಲೋಮೀಟರ್ ಆಗುತ್ತೆ. 2 ಲೈನು ಹಳೇದಿದೆ, ಕ್ಯಾಸ್ಟಿನ್ ಇದೆ, ಕ್ಯಾಸ್ಟನ್ ಪೈಪು. ಈ ಹೊಸ DI pipe ಮಾಡಿಕೊಡಿ ಅಂದಾಗ ನಮ್ಮ ಜೊತೆನೇ ಬಂದರು. ನಾವು ಎಲ್ಲ ಹೋಗಿ ನಮ್ಮ ಕಮಿಷನರು ಸರ್ ಜಿಲ್ಲಾಧಿಕಾರಿಗಳ ಹತ್ರ ಕೂತ್ಕೊಂಡು ಅವ್ರನ್ನ ಮನವೊಲಿಸಿ ಇದು ಮಾಡಲೇಬೇಕು. ಒಂದು ದಿವಸ ರಿಪೇರಿ ಮಾಡಿದ್ರೆ ಒಂದು ದಿವಸ ಸಪ್ಲೈ ಇಲ್ಲಿ ಡ್ಯಾಮೇಜ್ ಆಗುತ್ತೆ. ಅಲ್ಲಿ ಸಪ್ಲೈ ನಿಂತು ಹೋದರೆ ಇಲ್ಲಿ ಹೌಸ್ ಕನೆಕ್ಷನ್ ಕೊಡೋಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಈಗ ಹೊಸದು 1 ಕಿಲೋಮೀಟರ್ಗೆ 2 ಲೈನು ಡಬಲ್ ಲೈನ್ ಮಾಡ್ಕೊಡೋಕೆ ಒಪ್ಕೊಂಡಿದ್ದಾರೆ. ಅದು ಟೆಂಡರು ಆಗಿದೆ, ಅಪ್ರೂವಲು ಆಗಿದೆ, ವರ್ಕ್ ಆರ್ಡ್ರೂ ಕೊಟ್ಟಿದ್ದಾರೆ. ನಾಳೆ ಇಲ್ಲ ನಾಳಿದ್ದು ಬೇಕಾದರೆ ಅದು ಕಾಮಗಾರಿ ಚಾಲು ಮಾಡ್ಬೋದು. ಈ ರೀತಿಯಾಗಿ ನಾವು ಮಾಡಿದ್ನ ಅದನ್ನು ಅವರು ಪಾಲಿಸ್ಕೊಂಡು ಹೋಗ್ಬೇಕಾಗ್ತದೆ. ಅದೇ ರೀತಿಯಾಗಿ ಸ್ವಚ್ಛತೆ, ಮೊದಲಿಗೆ ಒಂದು ಗ್ರೀನ್ ಇದು ಮೆಶ್ ಕಟ್ಟೋರು, ನಿಮಗೆಲ್ಲ ತಿಳಿದಿರ್ಬೋದು. ಮೆಶ್ ಅಂದರೆ ಎಲ್ಲಿ ಕಸ ಜಾಸ್ತಿ ಎಲ್ಲಿ ಜಾಸ್ತಿ ಆಗ್ಬಿಟ್ರೆ ಅಲ್ಲಿ ಮೆಶ್ ಕಟ್ಬಿಡೋದು, ಇಲ್ಲ ದೇವ್ರ ಫೋಟೋ, ಇಲ್ಲ ಶಿಲ್ವೆ ಹಾಕೋದು, ಇಲ್ಲ ಮಸೀದಿ ಫೋಟೋ ಹಾಕೋದು, ಹಿಂಗೆ ಮಾಡ್ತಾ ಇದ್ರು. ಇದು ಶಾಶ್ವತ ಪರಿಹಾರ ಅಲ್ಲ, ಅದು ಟೆಂಪ್ರವರಿ. ಆಗ ಲಾಸ್ಟು ಏಪ್ರಿಲ್ ಮೇಯಲ್ಲಿ ಶಾಸಕರು ಸ್ವಂತ ಅವರೇ ಲಾರಿಗಳನ್ನ ತರಿಸಿ ಇದ್ದದ್ದ ಕಸ ಹೂಮಂಡಿ ಸರ್ಕಲ್ ಆಗ್ಬೋದು, ಆ ಗೋಶಾಲೆ ರಸ್ತೆ, ಕಡಿಗ್ನಬ್ಬಿ ರಸ್ತೆ, ಈ ಸರ್ವಿಸ್ ರೋಡು, ಈ ಎಲ್ಲ ಜಾಗದಲ್ಲೂ ಸುಮಾರು ಒಂದು ಕೈಯಿಂದ 20 ಲಕ್ಷ ಖರ್ಚು ಮಾಡಿ ಆ ಏನು ವೇಸ್ಟೇಜ್ ಏನಿತ್ತಲ್ಲ ಒಂದು 10-15 ವರ್ಷದ ವೇಸ್ಟ್ನ ಎಲ್ಲ ಬೇರೆ ಕಡೆಗೆ ಡಂಪ್ ಮಾಡಿಸಿದ್ವಿ. ಅದೆಲ್ಲ ಆದಮೇಲೆ ಇವಾಗ ಯಾವುದು ಮೆಶ್ ಕಟ್ತಾ ಇಲ್ಲ, ಯಾವುದು ಫೋಟೋ ಹಾಕ್ತಿಲ್ಲ. ಮೊದಲು ಒಂದೇ ಒಂದು ಕಾಂಪ್ಯಾಕ್ಟ್ ಇತ್ತು. ಈಗ ಶಾಸಕರೆಲ್ಲ ಸಮಾಲೋಚನೆ ಮಾಡಿ ಈಗ ಅಡಿಷ್ನಲ್ ಆಗಿ ಒಂದು ಕಾಂಪ್ಯಾಕ್ಟನ್ನು ಬಾಡಿಗೆಗೆ ತರಿಸಿ ಈಗ ಇದೆ. ನಮಗೆ ಕಸ ತುಂಬೋಯ್ತು, ನಮ್ಗೆ ಹಾಕಕ್ಕೆ ಜಾಗ ಇಲ್ಲ, ಆ ಥರ ಏನೂ ಸಮಸ್ಯೆ ಏನಿಲ್ಲ. ಕಸ ಹಾಕೋಕ್ಕೆ ಕಾಂಪ್ಯಾಕ್ಟು ಇದೆ, ಜಾಗನೂ ಇದೆ, ಅದನ್ನು ನೀಟಾಗಿ ನಡ್ಸ್ಕೊಂಡು ಹೋಗ್ಬೇಕಂತ ಈ ಸಮಯದಲ್ಲಿ ಹೇಳ್ತಾ, ಇನ್ನು ಮುಂದೆ ನಮ್ಮ ಕಡೆಯಿಂದ ಅಭಿವೃದ್ಧಿಗೋಸ್ಕರ ನಾವು ಯಾವತ್ತೂ ಏನಕ್ಕೂ ಅಡ್ಡಿ ಮಾಡೋದಿಲ್ಲ, ನಮಗೆ ಎಲ್ಲ ಸಹಕಾರ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರ ಬೆಂಬಲನೂ ಇರುತ್ತೆ. ನೀವೆಲ್ಲ ಬಂದು ಬೇಕಾದಾಗ ಶಾಸಕರ ಹತ್ರ ಸಮಾಲೋಚನೆ ಮಾಡಿ ಅದ್ರ ಬಗ್ಗೆ ಏನು ಚರ್ಚೆ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕಂತ ನಾವು ಈ ಮುಖಾಂತರ ಹೇಳ್ತೀವಿ. ಅದೇ ರೀತಿಯಾಗಿ ನಮ್ಮ ಶಾಸಕರು ಶರತ್ ಬಚ್ಚೇಗೌಡರು ಮೊನ್ನೆ ಸ್ಪೆಷಲ್ ಮುಖ್ಯಮಂತ್ರಿಗಳ ಸ್ಪೆಷಲ್ ಫಂಡಲ್ಲಿ 5 ಕೋಟಿನ ತಂದು ಎಲ್ಲ ಆಲ್ಮೋಸ್ಟು ಅದು ವರ್ಕ್ ಆರ್ಡರ್ ಎಲ್ಲ ಕೊಟ್ಟಿದ್ದಾರೆ. ಕಾಮಗಾರಿ ಎಲ್ಲ ಚಾಲು ಆಗಿದೆ. ಕೆಲವು ಕಡೆ ಚಾಲು ಆಗಬೇಕಾಗಿದೆ. ಈ 2-3 ದಿವಸದಲ್ಲಿ ಅದನ್ನು ಚಾಲು ಮಾಡ್ತಾರೆ. ಬೇರೆ ಉಳಿದಿರೋ ಕೆಲಸಗಳೆಲ್ಲ ಅವರು ಮಾಡ್ಕೊಂಡು ಹೋಗ್ಬೇಕು, ನೋಡ್ಕೊಂಡು ಸೂಪರ್ವೈಸ್ ಮಾಡಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಅದೇ ರೀತಿಯಾಗಿ ಮೈನಾರಿಟಿ ಫಂಡಿಂದನೂ 5 ಕೋಟಿ ಕಾಮಗಾರಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ನಗರಸಭೆಯಲ್ಲಿ ಈ ಕೆಲವರು ಇದ್ದಾರೆ, ಅವರಿಗೆ ಕೆಲಸನೇ ಇಲ್ಲ. ನಗರಸಭೆ ಅಂದರೆ ಸ್ವಂತ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂಗಡಿಯಲ್ಲಿ ಏನು ಕೆಲಸ ಇಲ್ದವ್ರು ಏನು ಮಾಡ್ತಾರೆ, ಸಣ್ಣದೊಂದು ಡಬ್ಬ ಅಂಗಡಿ ಹಾಕ್ಕೊಂತಾರೆ, ಅಲ್ಲಿ ಕೂತ್ಕೊಂಡು ಚಾಕ್ಲೇಟು ಬಿಸ್ಕೆಟನ್ನು ಮಾರ್ಕೊಂಡು ಅವ್ರ ಜೀವನ ನಡೆಸ್ತಾರೆ. ಕೆಲವ್ರಿಗೆ ಅಂಗಡಿನೂ ಇಲ್ಲ, ತೋಟ ಇಲ್ಲ, ಬೇರೆ ವ್ಯಾಪಾರನೂ ಇಲ್ಲ, ನಗರಸಭೆನೇ ದೊಡ್ಡ ವ್ಯಾಪಾರ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನೆಲ್ಲ ಅಬ್ಸರ್ವ್, ಲಾಸ್ಟ್ ಟೈಮು ನಾನು ಹೇಳಿದ್ದೆ ಈ ಮಾತನ್ನ, ಈ ಸಾರಿನೂ ಹೇಳ್ತಾ ಇದ್ದೀನಿ, ಅಧ್ಯಕ್ಷರು ಉಪಾಧ್ಯಕ್ಷರು ಅಬ್ಸರ್ವ್ ಮಾಡಲಿ. ಕೆಲಸ ಇದೆಯಾ ಮುಗಿಸ್ಕೊಂಡ ಅರ್ಧ ಗಂಟೆ ಹೋಗ್ತಾ ಇರ್ಬೇಕು ಮನೆಗೆ ನೀನು. ನಿಮ್ಗೇನು ಕೆಲಸ ಇರಲ್ಲ, ಯಾವ ಫೈಲ್ ಬರುತ್ತೆ, ಯಾವ ಟಪಾಲ್ ಎಂಟ್ರಿ ಆಗುತ್ತೆ, ಅದನ್ನು ನೋಡಿದ್ರೆ ನಮ್ಗೇನು ಸಿಗುತ್ತೆ ಅಂಥವ್ರನ್ನೆಲ್ಲ ಅಬ್ಸರ್ವ್ ಮಾಡಿ ನಗರಸಭೆಯಿಂದ ಆಚೆ ಹಾಕಬೇಕು ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ಅದನ್ನು ಫಾಲೋ ಮಾಡಿಲ್ಲ ಅಂದರೆ ನಾವೇ ಅದಕ್ಕೆ ನೋಡಿ, ಅದಕ್ಕೇನು CC camera ಇರುತ್ತೆ, ಏನು ಕೆಲಸ ಅವ್ರಿಗೆ? ಮೀಡಿಯಾವ್ರು ನಾನು ಕೇಳೋದು, ಕೌನ್ಸಿಲರ್ ಬರ್ತೀನಿ, ನಾನು ಕೌನ್ಸಿಲರ್, ನಂದೇನು ಕೆಲಸ ಆಯಿತು, 1 ಅವರ್ ಇರ್ತೀನಿ, ಇಲ್ಲ 2 ಅವರ್ ಇರ್ತೀನಿ, ಇಲ್ಲ 3 ಅವರ್ ಇರ್ತೀನಿ, ಆದಮೇಲೆ ನನ್ನ ಕೆಲಸ ಆದಮೇಲೆ ನಾನು ಹೋಗ್ತೀನಿ. ಈಗ ಅವ್ರಿಗೇನು ಅದಕ್ಕೆ ಸಂಬಂಧ ಇಲ್ದಿರೋ ವ್ಯಕ್ತಿಗಳು ಬೆಳಗ್ಗೆಯಿಂದ ರಾತ್ರಿವರೆಗೂ ಅಲ್ಲೇ ಕುತ್ಕೊಂಡು ಏನು ಮಾಡ್ತಾರೆ, ಏನು ಕೆಲಸ ಅವ್ರಿಗೆ? ಬ್ರೋಕರೇಜ್ ಮಾಡೋಂಗಿಂದ ಆಚೆ ಮಾಡ್ಕೋಬೇಕು, ಕಾಂಪೌಂಡಿಂದ ಆಚೆ ಹೋಗಿ ಏನಾದ್ರು ಮಾಡ್ಕೊಳ್ಳಿ. ಅಲ್ಲಿ ಕೂತ್ಕೊಂಡು ಅದೇ ಕೆಲಸ, ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಯಾವ ಬುಕ್ಕಲ್ಲಿ ಏನು ತಿದ್ದಬೇಕು, ಯಾವ ಬುಕ್ಕಲ್ಲಿ ಏನು ತಿದ್ದಿಸ್ಬೇಕು, ಇವನ್ನೆಲ್ಲ ಬಿಡಬೇಕಾಗ್ತದೆ. ಈಗ ಹಳೆ ಕಾಲದಲ್ಲಿ ಏನೋ ಕೆಲಸ ಇಲ್ದವ್ರು ಏನೋ ಇರೋರು, ಈಗೆಲ್ಲ ಎಲ್ಲ ಇದ್ಕೊಂಡು ಅನುಕೂಲವಾಗಿ ಇದ್ಕೊಂಡು ಇರೋಂಥ ವ್ಯಕ್ತಿಗಳು ಅಲ್ಲಿ ಕೂತ್ಕೊಂಡಿರ್ತಾರೆ. ಅದನ್ನು ನಮ್ಗೆ ನೋಡಿ ನಮಗೆ ತುಂಬ ಅಸಹ್ಯ ಅನಿಸುತ್ತೆ, ಅದನ್ನೆಲ್ಲ ಬಿಡಬೇಕು. ಇಷ್ಟೇಳಿ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.